ನಮಸ್ಕಾರ ಸ್ನೇಹಿತರೆ, ಕನ್ನಡ ಚಿತ್ರರಂಗದ ಸೂಪರ್ ಸ್ಟಾರ್ Darshan ತೂಗುದೀಪ ಇದೀಗ ಒಂದು ದೊಡ್ಡ ಕಾನೂನು ಸಂಕಷ್ಟದಲ್ಲಿ ಸಿಲುಕಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ನಿಂದ ದರ್ಶನ್ಗೆ ದೊಡ್ಡ ಆಘಾತವಾಗಿದೆ. ಜಾಮೀನು ರದ್ದು ಮತ್ತೆ ಬಂಧನ, ಈ ಘಟನೆಯ ಹಿಂದಿನ ಕಥೆ ಏನು? ಈ ವಿಡಿಯೋದಲ್ಲಿ ಸಂಪೂರ್ಣ ಕಥೆಯನ್ನು ತಿಳಿಯೋಣ. ನಾನು ನಿಮ್ಮ Raajandrakumar kalal. ನಾವು ಮಾತನಾಡಲಿರುವುದು ಕನ್ನಡ ಚಿತ್ರರಂಗದ ಒಂದು ಸಂಚಲನಕಾರಿ ಪ್ರಕರಣದ ಬಗ್ಗೆ, ರೇಣುಕಾಸ್ವಾಮಿ ಕೊಲೆ ಪ್ರಕರಣ. ಈ ಕೇಸ್ನಲ್ಲಿ ನಟ Darshan ತೂಗುದೀಪ, ನಟಿ ಪವಿತ್ರ ಗೌಡ ಮತ್ತು ಇತರ ಆರೋಪಿಗಳಿಗೆ ಸಂಬಂಧಿಸಿದಂತೆ ಸಾಕಷ್ಟು ಟ್ವಿಸ್ಟ್ಗಳು, ಟರ್ನ್ಗಳು ಇವೆ. ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಒಂದು ದೊಡ್ಡ ತೀರ್ಪು ನೀಡಿದೆ. ಇದು ಈ ಕೇಸನ್ನ ದಿಕ್ಕನ್ನೇ ಬದಲಾಯಿಸಿದೆ. ಏನಿದು ಕತೆ? ಬನ್ನಿ ಒಂದೊಂದೇ ತಿಳಿಯೋಣ. ಈ ಕತೆ ಶುರುವಾಗುವುದು 2024ರ ಜೂನ್ನಲ್ಲಿ ಚಿತ್ರದುರ್ಗದ ರೇಣುಕಾಸ್ವಾಮಿ ಎಂಬ ಯುವಕನ ಕೊಲೆಯಿಂದ. ರೇಣುಕಾಸ್ವಾಮಿ ಒಬ್ಬ ಸಾಮಾನ್ಯ ಫಾರ್ಮಸಿ ಕೆಲಸಗಾರ, ಈ ಕೇಸ್ನ ಕೇಂದ್ರಬಿಂದುವಾದವರು. ಆರೋಪ ಏನೆಂದರೆ, ರೇಣುಕಾಸ್ವಾಮಿ ನಟಿ ಪವಿತ್ರ ಗೌಡ ಅವರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಅಶ್ಲೀಲ ಸಂದೇಶಗಳನ್ನು ಕಳುಹಿಸಿದ್ದರು. ಇದು Darshan ಮತ್ತು ಪವಿತ್ರ ಗೌಡಗೆ ಕೋಪ ತರಿಸಿತು. ಆರೋಪದ ಪ್ರಕಾರ ಈ ಕೋಪದಿಂದ ರೇಣುಕಾಸ್ವಾಮಿಯನ್ನು ಅಪಹರಿಸಿ ಕ್ರೂರವಾಗಿ ಥಳಿಸಿ ಕೊನೆಗೆ ಕೊಲೆ ಮಾಡಲಾಯಿತು. ಈ ಘಟನೆ ಬೆಂಗಳೂರಿನ ಕಾಮಾಕ್ಷಿಪಾಳ್ಯದ ಒಂದು ಶೆಡ್ನಲ್ಲಿ ನಡೆದಿದೆ ಎಂದು ಪೊಲೀಸ್ ತನಿಖೆಯಿಂದ ತಿಳಿದು ಬಂದಿದೆ. Darshan, ಪವಿತ್ರ ಗೌಡ ಮತ್ತು ಇತರ 15 ಜನರ ವಿರುದ್ಧ ಕೊಲೆ, ಅಪಹರಣ ಮತ್ತು ಇತರ ಗಂಭೀರ ಆರೋಪಗಳು ಹೊರಿಸಲಾಯಿತು. ಈ ಸುದ್ದಿ ಕೇಳಿದಾಗ ಇಡೀ ಕರ್ನಾಟಕ ಶಾಕ್ ಆಗಿತ್ತು. Darshan ಒಬ್ಬ ಜನಪ್ರಿಯ ಸ್ಟಾರ್, ಇಂತಹ ಗಂಭೀರ ಪ್ರಕರಣದಲ್ಲಿ ಸಿಲುಕಿರುವುದು ಎಲ್ಲರಿಗೂ ಆಘಾತವನ್ನುಂಟು ಮಾಡಿತು. ಪ್ರಕರಣ ದಾಖಲಾದ ನಂತರ Darshan ಮತ್ತು ಇತರ ಆರೋಪಿಗಳನ್ನು ಬಂಧಿಸಲಾಯಿತು. ಆದರೆ ಕೆಲ ತಿಂಗಳುಗಳ ನಂತರ ಕರ್ನಾಟಕ ಹೈಕೋರ್ಟ್ Darshan ಮತ್ತು 6 ಇತರ ಆರೋಪಿಗಳಿಗೆ ಜಾಮೀನು ನೀಡಿತು. ಈ ತೀರ್ಪು ರೇಣುಕಾಸ್ವಾಮಿ ಕುಟುಂಬಕ್ಕೆ ಮತ್ತು ಸಾರ್ವಜನಿಕರಿಗೆ ಆಘಾತವನ್ನುಂಟು ಮಾಡಿತು. ಕರ್ನಾಟಕ ಸರ್ಕಾರ ಈ ಜಾಮೀನು ಆದೇಶವನ್ನು ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನಿಸಿತು. ಇದೀಗ ಸುಪ್ರೀಂ ಕೋರ್ಟ್ನಿಂದ ಒಂದು ದೊಡ್ಡ ತೀರ್ಪು ಬಂದಿದೆ. ಜಸ್ಟಿಸ್ಗಳಾದ ಬೇಲಾ ಎಂ ತ್ರಿವೇದಿ ಮತ್ತು ಸತೀಶ್ ಚಂದ್ರ ಶರ್ಮಾ ಅವರು ನೇತೃತ್ವದ ಸುಪ್ರೀಂ ಕೋರ್ಟ್ ಬೆಂಚ್ ಕರ್ನಾಟಕ ಹೈಕೋರ್ಟ್ನ ಜಾಮೀನು ಆದೇಶವನ್ನು ದೋಷಪೂರಿತ ಮತ್ತು ಅನಗತ್ಯ ಎಂದು ಕರೆದಿದೆ. ಕೋರ್ಟ್ ಹೇಳಿದ್ದೇನು? ಜಾಮೀನು ನೀಡುವುದರಿಂದ ವಿಚಾರಣೆಯ ಮೇಲೆ ಪರಿಣಾಮ ಬೀರಬಹುದು, ಸಾಕ್ಷಿಗಳ ಮೇಲೆ ಒತ್ತಡ ಬೀರಬಹುದು. ಇದರ ಜೊತೆಗೆ ಕೋರ್ಟ್ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟಿದೆ: ಕಾನೂನಿನ ಮುಂದೆ ಎಲ್ಲರೂ ಸಮಾನರು. ಸುಪ್ರೀಂ ಕೋರ್ಟ್ನ ಈ ಆದೇಶದ ನಂತರ ಪೊಲೀಸರು ತಕ್ಷಣ ಕಾರ್ಯಪ್ರವೃತ್ತರಾಗಿ Darshan ಮತ್ತು ಇತರ ಆರೋಪಿಗಳನ್ನು ಮತ್ತೆ ಬಂಧಿಸಿದ್ದಾರೆ. ಇದೀಗ ಅವರು ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ರೇಣುಕಾಸ್ವಾಮಿ ಕುಟುಂಬವು ಈ ತೀರ್ಪನ್ನು ಸ್ವಾಗತಿಸಿದೆ. ಅವರಿಗೆ ಈ ಆದೇಶ ನ್ಯಾಯದ ಕಿರಣದಂತೆ ಕಾಣುತ್ತಿದೆ. ಆದರೆ ಈ ಕೇಸ್ ಇನ್ನೂ ಮುಗಿದಿಲ್ಲ. ವಿಚಾರಣೆ ಇನ್ನೂ ಮುಂದುವರೆಯಲಿದೆ ಮತ್ತು ಈ ಕೇಸಿನ ಒಂದೊಂದು ಹಂತವೂ ಸಾರ್ವಜನಿಕರ ಗಮನ ಸೆಳೆಯುತ್ತಿದೆ. ಈ ಕೇಸ್ ಕೇವಲ ಒಂದು ಕೊಲೆ ಪ್ರಕರಣವಲ್ಲ, ಇದು ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಎಂಬ ಸಂದೇಶವನ್ನು ಒಡ್ಡುತ್ತದೆ. ದರ್ಶನ್ರಂತಹ ಒಬ್ಬ ಸೂಪರ್ ಸ್ಟಾರ್ಗೂ ಕಾನೂನಿನ ಕಟಕಟೆಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಈ ಕೇಸಿನ ಮುಂದಿನ ತಿರುವು ಏನಾಗಿರಬಹುದು? ನಿಮಗೆ ಈ ತೀರ್ಪಿನ ಬಗ್ಗೆ ಏನನಿಸುತ್ತದೆ? ಕಾಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಂತಹ ರೋಚಕ ಸುದ್ದಿಗಳಿಗೆ ಬೆಲ್ ಐಕನ್ ಒತ್ತಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.